ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹಿಂದುತ್ವಕ್ಕಾಗಿ ಅಹರ್ನಿಶಿ ಹೋರಾಡುವಂಥ ಒಬ್ಬ ಕಟ್ಟಾಳು ವಕೀಲನನ್ನು ಹೇಗಾದರೂ ಮಾಡಿ ಕಲ್ಲು ತೂರಾಟದ ಸಂದರ್ಭದಲ್ಲಿ ಮುಗಿಸಿ ಬಿಡಬೇಕು ಅಂತ ಸುಪಾರಿಯನ್ನು ನೀಡಲಾಗಿತ್ತು ಎನ್ನುವಂಥ ಅತ್ಯಂತ ಘನಘೋರ ವಿಚಾರ ಈಗ ಬೆಳಕಿಗೆ ಬಂದಿದೆ. ವಕೀಲನ ಹೆಸರು ವಿಷ್ಣು ಶಂಕರ್ ಜೈನ್. ಹೆಸರು ಕೇಳಿರ್ತೀರಿ. ಸ್ಫುರದ್ರೂಪಿ ಯುವಕ. ತಂದೆ ಹರಿಶಂಕರ್ ಜೈನ್. ತಂದೆ ಮಗ ರಾಮ ಮಂದಿರದ ನ್ಯಾಯಾಲಯದ ಹೋರಾಟದ ಕಾಲದಿಂದಲೂ ಕೂಡ ನಿರಂತರವಾಗಿ ಹಿಂದುತ್ವಕ್ಕಾಗಿ ಪ್ರತಿ ಕ್ಷಣವೂ ಅನುದಿನವೂ ಹೋರಾಟ ನಡೆಸುವಂಥ ವ್ಯಕ್ತಿಗಳು. ಅದು ಕಾಶಿ ವಾರಣಾಸಿ ಕೋರ್ಟ್ ಆಗಿರಲಿ, ದಿಲ್ಲಿಯ ಸುಪ್ರೀಂ ಕೋರ್ಟ್ ಆಗಿರಲಿ, ಯಾವ ಕೋರ್ಟ್ ಆದರೂ ಕೂಡ ತಂದೆ ಮಗ ಅಲ್ಲಿ ಹಾಜರು. ಇವರು ಸಂಭಲ್ನಲ್ಲಿ ಯಾವ ಕಲ್ಕಿ ದೇವಸ್ಥಾನ ಇದೆ ಅಂತ ಹೇಳಲಾಗ್ತಾ ಇದೆಯೋ ಅದರ ಮೇಲೆ ಕಟ್ಟಿರುವಂಥ ಜಾಮಾ ಮಸೀದಿ, ಶಾಹಿ ಮಸೀದ್ ಏನಿದೆ ಅದರ ಸರ್ವೆ ಕಾರ್ಯಕ್ಕಾಗಿ ಬಂದಿರ್ತಾರೆ. ಕೋರ್ಟಿನ ಆದೇಶ ಇದು, ಯಾರೋ ಯೋಗಿ ಆದಿತ್ಯನಾಥ್ ಹೇಳಿದ್ದಲ್ಲ. ಕೋರ್ಟ್ ಆದೇಶ ಮಾಡಿರತ್ತೆ, ಇದರ ಸತ್ಯಾಸತ್ಯತೆಯನ್ನು ಬಹಿರಂಗಪಡಿಸಿ ಅಂತ ಹೇಳಿರತ್ತೆ, ಅದರ ಸಮೀಕ್ಷೆಯನ್ನು ಮಾಡಿ ತನಿಖೆ ಮಾಡಿ ಅಂತ ಹೇಳಿರತ್ತೆ. ಕೇವಲ ಅಲ್ಲಿ ಇರುವಂಥ ಕುರುಹುಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಹೋದಂಥ ಟೀಮ್ ಇದು. ಪುರಾತತ್ವ ಇಲಾಖೆ ಮತ್ತು ಕೋರ್ಟ್ ಸಿಬ್ಬಂದಿಯ ಜೊತೆಗೆ ಈ ವಿಷ್ಣು ಶಂಕರ್ ಜೈನ್ ಹೋಗಿರ್ತಾರೆ. ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನಡೆದಂಥ ಘಟನೆ, ಸಂಭಲ್ ವಯಲೆನ್ಸ್ ಅಂತ ಹೋದರೆ ನಿಮ್ಗೆ ಗೂಗಲಲ್ಲಿ ಎಲ್ಲ ಮಾಹಿತಿ ಸಿಗತ್ತೆ. ಹಾಗೆ ಹೋದಂಥ ವಿಷ್ಣು ಶಂಕರ್ ಜೈನ್ ಅವರು ಯಾವುದೇ ಕಾರಣಕ್ಕೂ ಬದುಕಬಾರ್ದು, ಅವರನ್ನು ಮುಗಿಸಿ ಬಿಡಬೇಕು, ಅದಕ್ಕಾಗಿ ಸುಪಾರಿ ತಗೋ. ಹೇಳಿದವನು ಯಾರು? ಹೇಳಿದವನೊಬ್ಬ ಅಲ್ಲಿಯ ಸ್ಥಳೀಯ ರಾಜಕಾರಣಿ, ಆತನ ಹೆಸರು ಸಾರಿಕ್ ತಠ ಅಂಥೇಳಿ. ಈ ಸಾರಿಕ್ ತಠ ರಾಜಕಾರಣಿಯ ಛದ್ಮವೇಷದಲ್ಲಿದ್ದಂಥ ಬೈಕು ಕಳ್ಳ. ಈತನ ಮೇಲೆ ಉತ್ತರ ಪ್ರದೇಶದ ಬಾರ್ಡರ್ನಿಂದ ದಿಲ್ಲಿ ಮತ್ತು ಉತ್ತರ ಪ್ರದೇಶದ ಮಧ್ಯೆ ಒಂದು ಮುನ್ನೂರು ಬೈಕ್ಗಳನ್ನು ಕಳವು ಮಾಡಿದಂಥ ಭಾಳ ದೊಡ್ಡದಾದಂಥ ಆರೋಪ ಇದೆ. ಈತ ನಕಲಿ ಪಾಸ್ಪೋರ್ಟ್ನೊಂದಿಗೆ ದುಬೈಗೆ ಹಾರಿ ಹೋಗ್ತಾನೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ. ಅಲ್ಲಿ ಕೂತ್ಕೊಂಡು ಹೆಂಡತಿ ನಂಬರ್ಗೆ ಫೋನ್ ಮಾಡ್ತಾನೆ. ಆತನ ಚೇಲಾದ ಮೂಲಕ ದುಡ್ಡುಗಳನ್ನು ಅಕೌಂಟಿಗೆ ಕಳಿಸ್ತಾನೆ. ಕಳಿಸಿ ಯಾವತ್ತು ದಿವಸ ಸಮೀಕ್ಷೆ ಇದೆ, ಯಾವತ್ತು ಪುರಾತತ್ವ ಇಲಾಖೆ ವಿಷ್ಣು ಶಂಕರ್ ಜೈನ್ ಎಲ್ಲ ಬರ್ತಾರೋ ಆ ಸಂದರ್ಭದಲ್ಲಿ ಅವರ ಮೇಲೆ ದಾಳಿ ಮಾಡಬೇಕು, ಮುಗಿಸ್ಬಿಡ್ಬೇಕು. ಇದನ್ನು ಹೇಳಿದ್ಯಾರು? ಈಗ ಎಸ್ ಐ ಟಿ ಅವರು, ಯಾವ ಯೋಗಿ ಆದಿತ್ಯನಾಥ್ ಸರ್ಕಾರ ಒಂದು ಎಸ್ ಐ ಟಿಯನ್ನು ಇದಕ್ಕೋಸ್ಕರ ನೇಮಿಸುತ್ತೆ. ಆ ಎಸ್ ಐ ಟಿಯ ವರದಿ ಬಂದಿದೆ. ಆ ವರದಿಯಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರು ಪುಟಗಳ ಸುದೀರ್ಘವಾದಂಥ ವರದಿ. ಅದರಲ್ಲಿ ಇದರ ಹಿಂದಿರುವಂಥ ವ್ಯಕ್ತಿಗಳು ಯಾರು, ಕುಮ್ಮಕ್ಕು ಯಾರ್ದು, ಯಾರು ಜನ ಸೇರಿಸಿದ್ರು, ಯಾರು ಕಲ್ಲು ತೂರಾಟಕ್ಕೆ ಕಾರಣೀಭೂತರಾದರು, ಎಲ್ಲವನ್ನ ಸವಿಸ್ತಾರವಾಗಿ ವರದಿ ಮಾಡಿದ್ದಾರೆ.
ಆಶ್ಚರ್ಯ ನೋಡ್ರಿ, ಯಾರು ಅಲ್ಲಿಯ ಸಂಸತ್ ಸದಸ್ಯ ಇದ್ದಾನಲ್ಲ, ziaUrRehmanBarq ಅಂಥೇಳಿ, ಈತನ ವಾಟ್ಸಪ್ ಗ್ರೂಪ್ನಿಂದ ಎಲ್ಲರಿಗೂ ಮೆಸೇಜ್ ಹೋಗುತ್ತೆ, ಇಷ್ಟು ಗಂಟೆಗೆ ಇಷ್ಟೊತ್ತಿಗೆ ಇವರು ಸಮೀಕ್ಷೆಗೆ ಬರ್ತಾರೆ ಈ ಶಾಹಿ ಮಸೀದಿಗೆ, ಆ ಸಂದರ್ಭದಲ್ಲಿ ಎಲ್ಲರೂ ನೆರೆಯಬೇಕು, ಅಲ್ಲಿ ಬಂದು ಕಲ್ಲು ತೂರಾಟ ಮಾಡಬೇಕು, ಒಂದು ಹಿಂಸಾಚಾರ ನಡಿಬೇಕಲ್ಲಿ. ಇನ್ನು ಅಲ್ಲಿಯ ಎಮ್ ಎಲ್ ಎ ಇದ್ದಾನೆ IqbalMahmood ಅಂತೇಳಿ, ಇವರೆಲ್ಲ ಸಮಾಜವಾದಿ ಪಾರ್ಟಿಯವರು, ಪ್ರತ್ಯೇಕವಾಗಿ ನಿಮ್ಗೆ ಹೇಳಬೇಕಾಗಿಲ್ಲ. ಈ ಇಕ್ಬಾಲ್ ಮೆಹಮೂದನ ಮಗ ಸುಹೇಲ್ ಇಕ್ಬಾಲ್ ಅಂತೇಳಿ, ಆತ ಇದರ ಹಿಂದಿರುವಂಥ ಭಾಳ ದೊಡ್ಡದಂಥ ಷಡ್ಯಂತ್ರ ಮಾಡಿದಂಥ ವ್ಯಕ್ತಿ, ಜನರು ಬರುವ ಹಾಗೆ ನೋಡ್ಕೊಂಡಂಥ ವ್ಯಕ್ತಿ. ಈಗ ಆತ ಅಪ್ಪ ಇಕ್ಬಾಲ್ ಮೆಹಮೂದ್ ಮೇಲೂ ಕೇಸಿದೆ, ಸುಹೇಲ್ ಇಕ್ಬಾಲ್ ಮೇಲೂ ಕೇಸ್ ಹಾಕಲಾಗಿದೆ, ಈತ ಜೈಲಿನಲ್ಲಿದ್ದಾನೆ. ಒಟ್ಟು ಎಪ್ಪತ್ತೆಂಟು ಜನ ಇದರ ಹಿಂದೆ ಷಡ್ಯಂತ್ರ ಮಾಡಿದಂಥ ಜನ ಇದ್ದಾರೆ. ಕಲ್ಲುಗಳನ್ನು ಮುಂಚೆಯೇ ಸ್ಟಾಕ್ ಮಾಡಿ ಇಡಲಾಗಿತ್ತು. ಪಾಕಿಸ್ತಾನದ ರಿವಾಲ್ವರ್ಗಳು ಸಿಕ್ಕಿದ್ದಾವೆ, ಕಾಡತೂಸುಗಳು ಸಿಕ್ಕಿದ್ದಾವೆ. ಇದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ತಯಾರಿ ಮಾಡಿಕೊಂಡು ಈ ರೀತಿಯಾದಂಥ ದಾಳಿ ಮಾಡಲಿಕ್ಕೆ ಎಲ್ಲ ರೀತಿಯ ಸ್ಕೆಚ್ ಹಾಕಲಾಗಿತ್ತು. ಅದರ ಪ್ರಕಾರ ನಡೆಯುತ್ತೆ. ಪೊಲೀಸರು ಹಾರಿಸಿದ ಗುಂಡಲ್ಲ, ಅಲ್ಲಿ ಸತ್ತವರು ನಾಲ್ಕು ಜನ, ಒಬ್ಬ ಪೊಲೀಸರ ಕಾಲಿಗೆ ಗುಂಡು ಬೀಳುತ್ತೆ. ಅವರನ್ನು ನೋಡಿದಾಗ, ಕಾಡ್ತೂಸುಗಳನ್ನು ನೋಡಿದಾಗ ಯಾವ ಭಾರತದ ಕಾಡ್ತೂಸುಗಳಲ್ಲ, ಎಲ್ಲ ಪಾಕಿಸ್ತಾನದಿಂದ ಬರ್ತವೆ. ಅಂದರೆ ಈ ಸಂಭಲ್ ಅನ್ನುವಂಥ ಹಿಂದೂಗಳ ಪುಣ್ಯಕ್ಷೇತ್ರ, ಕಲ್ಕಿ ಅವತಾರದ ಹರಿಹರೇಶ್ವರ ದೇವಸ್ಥಾನ ಇರುವಂಥ ಕ್ಷೇತ್ರ ಯಾವ ಸ್ಥಿತಿಯಲ್ಲಿತ್ತು ಅಂತಂದರೆ ಇಡೀ ಊರೇ ಪಾಕಿಸ್ತಾನ ಆಗಿ ಕೂತಿತ್ತದು. ಈ ziaUrRehman ಇದಾನಲ್ಲ, ಈ ziaUrRehman ಯಾವಾಗ ಈ ಘಟನೆ ನಡೆಯುತ್ತೋ ಓಡೋಗ್ಬಿಡ್ತಾನೆ ಫಸ್ಟ್. ಆಮೇಲೆ ಆತನ ಮನೆಯ ಮೇಲೆ ದಾಳಿ ಮಾಡಲಾಗತ್ತೆ. ದಾಳಿ ಮಾಡಿದಾಗ ಈತ ಅನಧಿಕೃತವಾಗಿ ಕರೆಂಟ್ ತಗೊಂಡಿರ್ತಾನೆ. ಇವನ ಮೇಲೆ ಎಲೆಕ್ಟ್ರಿಸಿಟಿ ಥೆಫ್ಟ್ ಕೇಸ್ ಇದೆ, ಮನೆಯಲ್ಲಿ ಎ ಸಿಗಳು ಎಲ್ಲ ನಡೀತಾ ಇರ್ತವೆ, ಆದರೆ ಎಲ್ಲವೂ ಕೂಡ ಅನಧಿಕೃತವಾಗಿರ್ತವೆ. ಪೊಲೀಸರು ಬಂದು ಪೊಲೀಸರು ಎಲೆ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನ ಜೊತೆ ಹೋಗಿ ಇಡೀ ಮನೆಯ ತನಿಖೆ ಮಾಡ್ತಾರೆ. ನೋಡಿದಾಗ ಸಂಪೂರ್ಣವಾಗಿ ಎಲ್ಲವೂ ಅನಧಿಕೃತವಾದಂಥ ವ್ಯವಹಾರಗಳು. ನೋಡಿ, ಒಬ್ಬ ಸಮಾಜವಾದಿ ಪಾರ್ಟಿಯ ಸಂಸತ್ ಸದಸ್ಯ ಇದೇ ದೇಶದ ಸಂಪನ್ಮೂಲವನ್ನು ಕದ್ದು ತೆಗೆದುಕೊಳ್ಳುವಂಥ ವ್ಯಕ್ತಿ, ಇನ್ನೊಬ್ಬ ಅಲ್ಲಿಯ ಎಮ್ ಎಲ್ ಎ, ಆತನ ಮಗ ಸಂಭಲ್ನಲ್ಲಿ ಹಿಂಸಾಚಾರಕ್ಕೆ ಕಾರಣೀಭೂತನಾದಂಥ ಮನುಷ್ಯ. ಇವರು ಯಾರನ್ನ ತಡೆಯುತ್ತಾರೆ ಅನ್ನೋದನ್ನು ಮರ್ತು ಬಿಟ್ಟಿದ್ದಾರೆ. ಅಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಅನ್ನೋದು ಇದೆ ಅನ್ನೋದನ್ನು ಮರ್ತು ಬಿಟ್ಟಿದ್ದಾರೆ. ಈ ಘಟನೆ ಆದಮೇಲೆ ಆದಂಥ ರೆಪರ್ಕೇಶನ್ ಏನು ಅಂತ ಹೇಳ್ತೀನಿ. ಈ ಸಂಭಲ್ ಎನ್ನುವಂಥ ಕ್ಷೇತ್ರ ಇದೆಯಲ್ಲ, ಈ ಕ್ಷೇತ್ರದಲ್ಲಿ ಹಲವಾರು ದೇವಸ್ಥಾನಗಳಿದ್ವು. ಈ ಹಿಂದೆ ಇದೇ ರೀತಿಯಾದಂಥ ಕೋಮು ಹಿಂಸಾಚಾರ ಉಂಟಾಗಿ ಅಲ್ಲಿ ಒಂದು ನೂರ ನಾಲ್ಕು ಕುಟುಂಬಗಳು ಊರನ್ನು ತೊರೆದು ಬಿಡ್ತಾವೆ, ಇವರ ಕಾಟವನ್ನು ತಡಿಲಾರದೆ. ಹಾಗೆ ತೊರೆದಂಥ ಸಂದರ್ಭದಲ್ಲಿ ಅಲ್ಲಿಯ ದೇವಸ್ಥಾನಗಳನ್ನು ಮುಚ್ಚಿ ಮನೆಗಳನ್ನು ಕಟ್ಟಿಕೊಳ್ಳಲಾಗಿದೆ, ಅಲ್ಲಿಯ ದೇವಸ್ಥಾನಗಳನ್ನು ಒಡೆದು ಅಂಗಡಿಗಳನ್ನು ಮಾಡಲಾಗಿದೆ, ದೇವರನ್ನು ಒಳಗಡೆ ಮುಚ್ಚಿಡಲಾಗಿದೆ. ಅವೆಲ್ಲವೂ ಒಂದೊಂದಾಗಿ ಒಂದೊಂದಾಗಿ ಈಗ ಬೆಳಕಿಗೆ ಬರ್ತಾ ಇದ್ದಾವೆ. ಒಂದು ಕಲ್ಯಾಣಿಯನ್ನು ತೆಗೆದಿದ್ದಾರೆ, ಮುಚ್ಚಿ ಹೋಗಿದ್ದಂಥ ಕಲ್ಯಾಣಿಯನ್ನು ತೆಗೆದಿದ್ದಾರೆ, ಅದ್ರ ಮೇಲೆ ಇವರು ಮಸೀದಿ ಕಟ್ಟಿದ್ದಾರೆ. ನೋಡಿ, ಈ ದೇಶದ ಮೇಲೆ ಕೇವಲ ಔರಂಗಜೇಬ ಬಂದು ದಾಳಿ ಮಾಡದ, ಬಾಬರ್ ದಾಳಿ ಮಾಡದ ಅಲ್ಲ, ಈಗಿರುವಂಥ ಜನ ಇದಾರಲ್ಲ, ಇವರು ಕೂಡ ಹಿಂದುತ್ವದ ವಿರುದ್ಧವಾಗಿ ಆ ರೀತಿಯ ದ್ವೇಷವನ್ನು ಮಾಡ್ತಾರೆ ಮತ್ತು ಹಿಂದುತ್ವದ ಯಾವುದೇ ಅಸ್ತಿತ್ವ ಇರಲಾರದ ಹಾಗೆ ಮಾಡಲಿಕ್ಕೆ, ಗಜವಾಯ ಹಿಂದೂ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಈಗ ನಾಲ್ಕು ಸಾವಿರದ ನಾಲ್ಕುನೂರು ಪುಟಗಳ ವರದಿ ಬಂದಿದೆ. ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಒಟ್ಟು ಎಪ್ಪತ್ತ ಒಂಬತ್ತು ಜನ ಈ ಆರೋಪಿಗಳ ಪಟ್ಟಿಯಲ್ಲಿರೋದು. ಒಬ್ಬೊಬ್ಬರನ್ನಾಗಿ ತಲಾಶ್ ಮಾಡಿ ಒಳಗಡೆ ಹಾಕುವ ಕೆಲಸ ನಡೀತಾ ಇದೆ. ನನಗೆ ಭಯ ಆಗಿದ್ದು, ಆತಂಕ ಆಗಿದ್ದು, ವಿಷ್ಣು ಶಂಕರ್ ಜೈನ್ ಅಂತ ವ್ಯಕ್ತಿ, ಅಮಾಯಕ ವ್ಯಕ್ತಿ, ಆತ ಯಾರಿಗೂ ಹಾರ್ಮ್ ಮಾಡ ಅಪಾಯ ಮಾಡಿದಂಥ ವ್ಯಕ್ತಿ ಅಲ್ಲ, ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡಿದಂಥ ವ್ಯಕ್ತಿ ಅಲ್ಲ, ಸತ್ಯಕ್ಕಾಗಿ ಹೋರಾಡುವಂಥ ಮನುಷ್ಯ. ಒಂದು ಸಣ್ಣ ಘಟನೆ ಹೇಳ್ಬಿಡ್ತೀನಿ. ಈತನ ತಂದೆಯನ್ನು I C ಯುನಲ್ಲಿ ಅಡ್ಮಿಟ್ ಮಾಡಲಾಗಿರುತ್ತೆ ಹರಿಶಂಕರ್ ಜೈನ್ ಅವ್ರನ್ನ. ರಾಮ ಮಂದಿರದ ಪ್ರಕರಣ ಕೋರ್ಟ್ನಲ್ಲಿ ನಡೀತಾ ಇರುತ್ತೆ, ಸುಪ್ರೀಂ ಕೋರ್ಟಲ್ಲಿ. ಹರಿಶಂಕರ್ ಜೈನ್ I C ಯುನಿಂದ ಅವ್ರ ಮಗನಿಗೆ ಹೇಳ್ತಾರೆ, ತಕ್ಷಣ ನೀನು ಕೋರ್ಟ್ಗೆ ಹೋಗಿ ಹಾಜರಾಗು, ನನ್ನನ್ನು ರಾಮ ಕಾಪಾಡ್ತಾನೆ, ನೀನು ಹೋಗಿ ಕೋರ್ಟ್ನಲ್ಲಿ ಆರ್ಗ್ಯೂ ಮಾಡದೆ ಹೋದರೆ ಇವರು ದಾರಿ ತಪ್ಪಿಸುವ ಸಾಧ್ಯತೆ ಇರ್ತದೆ, ಅಪೋಸಿನೆಂಟ್ನ ದಾರಿ ತಪ್ಪಿಸುವ ಸಾಧ್ಯತೆ ಇರ್ತದೆ, ನಿನ್ನ ಅಗತ್ಯ ಇಲ್ಲಿಲ್ಲ, ನ್ಯಾಯಾಲಯದಲ್ಲಿದೆ, ಹೋಗು, ನನ್ನ ಬಗ್ಗೆ ಯೋಚನೆ ಮಾಡಬೇಡ ನೀನು, ನನ್ನನ್ನು ನೋಡ್ಕೊಳ್ಳಿಕ್ಕೆ ಶ್ರೀರಾಮಚಂದ್ರ ಇದ್ದಾನೆ ಅಂತ ಹೇಳ್ತಾರೆ. ಅಂಥ ಕುಟುಂಬ ರೀ, ಅಂಥ ಕುಟುಂಬದವರಿಗೆ ಇವರು ಮುಗಿಸುವಂಥ ಕೆಲಸವನ್ನು ಮಾಡ್ತಾರೆ, ಸುಪಾರಿ ಕೊಡ್ತಾರೆ ಅಂದರೆ ಇವ್ರನ್ನ ಯೋಗಿ ಆದಿತ್ಯನಾಥ್ ಸುಮ್ಮನೆ ಬಿಡ್ಲಿಕ್ಕೆ ಸಾಧ್ಯವಾ? ಮುಂದಿನ ದಿನಗಳಲ್ಲಿ ನಡೆದಂಥ ವಿದ್ಯಮಾನ ಮತ್ತೆ ತಮ್ಮೆದುರಿಗೆ ಅರ್ಪಿಸುವ ಕೆಲಸ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.